ಆಯಿತು, ಶಿವಮೊಗ್ಗಕ್ಕೆ ನನ್ನ ಕಾರ್ಯಕ್ರಮ ಇತ್ತು. ಆದರೆ ಅನಿವಾರ್ಯವಾಗಿ ಇಲ್ಲ ಭೈರಪ್ಪ ಅವರು, ನಾನು ಇಲ್ಲಿಂದ ಫ್ಲೈಟ್ ಇತ್ತು, ಬೆಳಗ್ಗೆ ಹೋಗ್ಬಿಟ್ಟಿದ್ರೆ ಈಸಿ ಆಗೋದು. ಆದರೆ ಇಲ್ಲ ಮಧುವರೇ, ನೀವು ಬರಲೇಬೇಕು. ಮಾನ್ಯ ಮುಖ್ಯಮಂತ್ರಿಗಳು ಬಂದಿದ್ರೆ ಮೋಸ್ಟ್ಲಿ ನಾನು ತಪ್ಪಿಸ್ಕೊಂತಿದ್ದೇನೋ ಮೋಸ್ಟ್ಲಿ ಭೈರಪ್ಪ ಅವರೇ, ಸುಳ್ಳು ಹೇಳಕ್ಕೆ ಹೋಗೋದಿಲ್ಲ. ಆದರೆ ಅವ್ರು ಬರದೇ ಇರೋದ್ರಿಂದ ನಾವು ನಮ್ಮ ಕರ್ತವ್ಯನ ನಮ್ಮ ಸರ್ಕಾರದ ವತಿಯಿಂದ ನನ್ನ ಕರ್ತವ್ಯ ಆಗುತ್ತೆ. ನಾನಾಗಲಿ, ರಂಗನಾಥ್ ಅವರಾಗಲಿ, ನಾವು ಯಾರೇ ಸರ್ಕಾರದ ವತಿಯಿಂದ ನಾವು ಜನಪ್ರತಿನಿಧಿಗಳಿದ್ದೀವಿ, ನಿಮ್ಮ ಪರವಾಗಿ ಧ್ವನಿ ಎತ್ತಕ್ಕಂಥದ್ದು ಮತ್ತು ಕೆಲಸವನ್ನು ಮಾಡೋದಕ್ಕೆ ನಿಮ್ಮ ಅಧ್ಯಕ್ಷರ ಮೂಲಕ ಪ್ರಾಮಾಣಿಕವಾಗಿ ನಾವು ಪ್ರಯತ್ನವನ್ನು ಮಾಡ್ತಕ್ಕಂಥದ್ದನ್ನು ಪ್ರಾಮಾಣಿಕವಾಗಿ ಬಂದಿಲ್ಲಿ ಸುಮ್ಮನೆ ಭಾಷಣ ಮಾಡಿ ಹೋಗ್ತಕ್ಕಂಥದ್ದಲ್ಲ, ನೀವು ಕೇಳ್ತಕ್ಕಂಥದ್ದು ಹಕ್ಕು. ನೀವು ನಿವೃತ್ತಿ ಆದ ಮೇಲೆ ನೀವು ಅರ್ಥಪೂರ್ಣವಾಗಿರ್ತಕ್ಕಂಥ ಕೆಲವು ವಿಚಾರಗಳನ್ನು ಕೇಳಿದರೆ ಕೆಲವು ಆರ್ಥಿಕ ಹೊರೆನೂ ಕೂಡ ಹೆಚ್ಚಾಗ್ತದೆ, ನಾನು ಇಲ್ಲ ಅಂತಕ್ಕಂಥದ್ದು ಹೇಳೋದಿಲ್ಲ. ಆದರೆ ಇದರಲ್ಲಿ ವಿಶೇಷವಾಗಿ ನೀವು ಸಂಧ್ಯಾ ಕಿರಣ ಅಂತೇಳಿ, ಯಾಕೆಂದರೆ ಏಳನೇ ಸೆವೆಂತ್ ಪೇ ಅದು ಕೂಡ ನಿಮಗೆ ಶಿಫಾರಸು ಮಾಡಿ ಸರ್ಕಾರಕ್ಕೆ ಕಳಿಸಿರೋದ್ರಿಂದ ಇದನ್ನು ನಾನು ಇದೆಲ್ಲದೂ ಕೂಡ ನನ್ನ ಗಮನಕ್ಕಿದೆ ಅಂತೇಳಿ ನಾನು ಹೇಳೋದ. ಯಾಕೆಂದರೆ ಇದೆಲ್ಲದೂ ಕೂಡ ನಾನು ಸನ್ಮಾನ್ಯ ಸಿದ್ದರಾಮಯ್ಯ ಅವರಿಗೆ ಮತ್ತು ನನ್ನ ಪ್ರಣಾಳಿಕೆಯಲ್ಲೂ ಕೂಡ ಅದು ಹೇಳ್ಕೊಂಡಿರೋದ್ರಿಂದ ಅದನ್ನು ಮಾಡೋದು ಮಾಡ್ತಕ್ಕಂಥ ಜವಾಬ್ದಾರಿ ನಮ್ಮ ಸರ್ಕಾರದದ್ದು ಆಗ್ತದೆ ಮತ್ತು ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಮಾಡ್ತಾರೆ ಅಂತೇಳಿ ವಿಶ್ವಾಸವನ್ನು ಕೂಡ ನನಗಿದೆ. ಅದೇ ರೀತಿ ನೀವು ಎಪ್ಪತ್ತರಿಂದ ಮೇಲ್ಪಟ್ಟ ಅದನ್ನು ಎಂಬತ್ತು ವರ್ಷದೊಳಗಿನ ನಿವೃತ್ತಿ ಆಗಿರೋರಿಗೆ ಹತ್ತು ಪರ್ಸೆಂಟ್ ಜಾಸ್ತಿ ಪೆನ್ಷನ್ ಕೊಡ್ತಕ್ಕಂಥದ್ದು. ಇದೆಲ್ಲ ಏನಾಗ್ತದೆ, ಆರ್ಥಿಕವಾಗಿ ಹೊರೆ ಇರೋದ್ರಿಂದ ಈಗ ಸದ್ಯಕ್ಕೆ ಆ ಕಿಲಿ ಕೈ ಇರೋದು ಸಿದ್ದರಾಮಯ್ಯ ಸಾಹೇಬ್ರಲ್ಲೇ ಇರೋದ್ರಿಂದ ಈಗ ಮತ್ತೆ ನಾವು ನಿಮ್ಮ ಪರವಾಗಿ ಮಾನ್ಯ ಸಿದ್ದರಾಮಯ್ಯ ಅವರಿಗೆ ನಾವು ಮನವಿ ಮಾಡಬೇಕಾಗ್ತದೆ. ಅದೇ ರೀತಿ ನಿವೃತ್ತಿ ನೌಕರರ ಕುಟುಂಬಕ್ಕೆ ಪಿಂಚಣಿ, ಶವ ಸಂಸ್ಕಾರದೆಲ್ಲ ಕೇಳಿದಿರಿ, ಇದೆಲ್ಲ ಜಾಸ್ತಿ ಹೆಚ್ಚು ಹೊರೆ ಆಗಲಿಲ್ಲ ಅಂದರೆ ಅದು ಮಾಡ್ತಕ್ಕಂಥದ್ದಿರಲಿ. ಮತ್ತು K S R T C ಬಸ್ಸಲ್ಲಿ ನಮ್ಮ ಹೆಣ್ಮಕ್ಳಿಗೆ ಫ್ರೀ ಕೊಟ್ಬಿಟ್ಟಿದ್ದೀವಿ ಬಸ್ಸಲ್ಲಿ, ಆದರೆ ನಿವೃತ್ತಿ ಆದವರು ಕೊಟ್ಟರೆ ನಿಮಗೆ ಆರ್ಥಿಕವಾಗಿ ಸ್ವಲ್ಪ ಅದು ಹೊರೆನೂ ಕೂಡ ಕಮ್ಮಿ ಆಗ್ತದೆ. ಇದು ಇದು ಇದನ್ನು ಮಾಡೋದು ಒಳ್ಳೆಯದು. ಯಾಕಂದರೆ ಈ ರಾಜ್ಯ ಸರ್ಕಾರನ ನಡೆಸ್ಕೊಳ್ಳೋದ್ರಲ್ಲಿ ನೀವು ಕೂಡ ಪಾಲ್ದಾರಾಗಿರ್ತೀರಿ. ಅದನ್ನು ಎಲ್ಲರೂ ಬರೀ ಬಸ್ಸಲ್ಲೇ ಓಡಾಡ್ತಾರಲ್ಲ, ತಮ್ಮ ಸವಲತ್ತು ಇರ್ತದೆ. ಆದರೆ ಬಸ್ಸಲ್ಲಿ ಓಡಾಡಿದಾಗ ನಿಮಗೆ ಆರ್ಥಿಕ ಹೊರೆ, ಯಾಕಂದರೆ ಬಡತನದಲ್ಲಿರೋರೇ ಬಸ್ಸಲ್ಲಿ ಓಡಾಡ್ತಾರೆ. ಅದಕ್ಕೆ ನಾವು ಸಹಕಾರ ಮಾಡೋದು ಇದು ಭಾಳ ಅರ್ಥಪೂರ್ಣ. ನನಗೆ ಇದನ್ನು ನಾನು ವೈಯಕ್ತಿಕವಾಗಿ ನಮ್ಮ ಮಾನ್ಯ ಸಿದ್ದರಾಮಯ್ಯ ಅವರಿಗೆ ನಾನು ಹೇಳ್ತಕ್ಕಂಥದ್ದು ವಿಚಾರಗಳನ್ನು ಹೇಳೋದು. ಮತ್ತು ಇಪ್ಪತ್ತೆರಡರಿಂದ ಇಪ್ಪತ್ನಾಲ್ಕು ಏನು ಎರಡು ವರ್ಷದ ಅದೇ ನಮಗೆ ನನಗನ್ಸುತ್ತೆ ಭಾಳ ದೊಡ್ಡ ಹೊರೆ ಬರುತ್ತೆ ಭೈರಪ್ಪ ಅವರು, ನನಗೆ ಗೊತ್ತಿರೋ ಪ್ರಕಾರ. ಅದಕ್ಕೆ ಇಂಥ ವಿಚಾರಗಳನ್ನು ನಾನು ಕೂಡ ಭೈರಪ್ಪ ಅವ್ರ ಜೊತೆಗೆ ಹೋಗಿ ಮತ್ತು ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಸಾಹೇಬ್ರಿಗಿರ್ಬೋದು ಮತ್ತು ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರಿಗಿರ್ಬೋದು ಮನವರಿಕೆ ಮಾಡೋದ್ರಲ್ಲಿ ನಾನು ಕೂಡ ವೈಯಕ್ತಿಕವಾಗಿ ನಾನು ನಿಮ್ಮ ಜೊತೆಗೆ ಬರ್ತೀನಿ. ಯಾಕೆಂದರೆ ಇವತ್ತು ಭಾಳ ದೊಡ್ಡ ಸಂಖ್ಯೆಯಲ್ಲಿ ತಾವೆಲ್ಲರೂ ಕೂಡ ಸೇರಿದ್ರಿ. ಈ ರಾಜ್ಯದ ಪ್ರಜೆಗಳಿರೋದ್ರಿಂದ ಈ ರಾಜ್ಯದ ಸರ್ಕಾರನ ನಡೆಸ್ತಕ್ಕಂಥ ವ್ಯವಸ್ಥೆಯಲ್ಲಿ ತಾವು ಕೂಡ ಪಾಲ್ದಾರಾಗಿದ್ರಿ ಅನ್ನಕ್ಕಂಥ ಒಂದು ನೆನಪನ್ನು ಇಟ್ಕೊಂಡು ಮಾನ್ಯ ಸಿದ್ದರಾಮಯ್ಯ ಅವರಿಗೆ ನೆನಪು ಮನವಿಯನ್ನು ಮಾಡ್ತಕ್ಕಂಥ ಜವಾಬ್ದಾರಿಯನ್ನು ನಾನು ಕೂಡ ನಿಮ್ಮ ಅಧ್ಯಕ್ಷರ ಜೊತೆಗೆ ನಾನು ಮಾಡ್ತೀನಿ ಅಂತಕ್ಕಂಥದ್ದನ್ನು ಈ ಸಂದ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಮತ್ತೆ ತೆರಿಗೆ ವಿನಾಯಿತಿ ಎಲ್ಲ ಕೇಳಿದ್ರೆ ನಂಗೆ ಗೊತ್ತಿಲ್ಲ ಭೈರಪ್ಪವರೇ, ಯಾಕಂದರೆ ಇಲ್ಲಿ ಕೂತ್ಕೊಂಡು ನಾನು ಏನು ಹೇಳೋದಕ್ಕಾಗೋದಿಲ್ಲ. ಬೇರೆ ರಾಜ್ಯದಲ್ಲಿ ಏನಾದ್ರು ಸಹಕಾರ ಕೊಟ್ಟಿದ್ದಾರೆ ಅಂತ ಹೇಳಿದರೆ ಶಿಫಾರಸ್ ಮಾಡಬೇಕು. ಶಿಫಾರಸ್ ಮಾಡೋದ್ರಲ್ಲಿ ಭಾಳ ದೊಡ್ಡ ಕೆಲಸ ಏನಿಲ್ಲ. ಯಾಕಂದರೆ ಏನೇ ಉಳಿತಾಯ ಆದ್ರೂ ಕೂಡ ನಿಮ್ಮ ಭವಿಷ್ಯಕ್ಕೆ, ಅದು ಆರೋಗ್ಯದಲ್ಲಿರ್ಬೋದು, ಒಂದು ನಿಮ್ಮ ಜೀವನವನ್ನು ನಡೆಸ್ತಕ್ಕಂಥದ್ದಕ್ಕೆ ಭಾಳ ದೊಡ್ಡ ಮಟ್ಟದಲ್ಲಿ ತಾವೇನು ಕೇಳಿಲ್ಲ ಅದನ್ನು ಅದನ್ನು ಕೂಡ ನಾನು ಹೇಳ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೀನಿ. ಸೈಟು ಇದೆಲ್ಲ ವಿಚಾರ ನಾನು ಹೆಚ್ಚು ಮಾತಾಡೋಕ್ಕೆ ಹೋಗಲ್ಲ, ಯಾಕೆಂದರೆ ಅದು ಭಾಳ ಮಾನ್ಯ ಮುಖ್ಯಮಂತ್ರಿಗಳ ಒಂದು ವಿವೇಚನಕ್ಕೆ ಬಿಡಬೇಕಾಗ್ತದೆ, ಗಮನಕ್ಕೆ ತರಬೇಕಾಗ್ತದೆ. ಮತ್ತು ಸಚಿವ ಸಂಪುಟದ ಕೆಲವು ಸೀನಿಯರ್ ಮಂತ್ರಿಗಳಿಗೂ ಕೂಡ, ಯಾರು ಸಚಿವರಿದ್ದಾರೆ ಅವ್ರ ಗಮನಕ್ಕೂ ನಾನು ತರ್ತೀನಿ. ನಾನು ಈ ವಿಚಾರಗಳನ್ನು ಏನು ಕೊಟ್ಟಿದ್ದೀನಿ, ನಾನು ಅದನ್ನು ತರ್ತಕ್ಕಂಥದ್ದು ವ್ಯವಸ್ಥೆ. ಯಾಕೆಂದರೆ ನಾನು ಇವತ್ತು ನಿಮ್ಮ ಪರವಾಗಿ ಧ್ವನಿ ಎತ್ತಕ್ಕಂಥ ಕೆಲಸವನ್ನು ನಿಮ್ಮ ಅಧ್ಯಕ್ಷರ ಜೊತೆಗೆ ಮತ್ತು ಎಲ್ಲ ಪದಾಧಿಕಾರಿಗಳ ಜೊತೆ ಜೊತೆ ಕೂಡಿ ಮಾಡ್ತಕ್ಕಂಥದ್ದು ಕೆಲಸವನ್ನು ನಾನು ಮಾಡ್ತೀನಿ. ಯಾಕೆಂದರೆ ಎರಡು ಸಾವಿರದ ತೊಂಬತ್ತು ತೊಂಬತ್ತೊಂದರಲ್ಲಿ ನಮ್ಮ ತಂದೆಯವರ ಕೊಡುಗೆ ನಿಮ್ಮ ಸರ್ಕಾರಿ ನೌಕರ.